ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೇ, ದೆಹಲಿಯಲ್ಲಿ ಬಿಜೆಪಿ ಭರ್ಜರಿ ಜಯಗಳಿಸುವ ಮೂಲಕ ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯ ಗದ್ದುಗೆಯನ್ನು ಬಿಜೆಪಿ ಹಿಡಿದಿದೆ. ಈ ನಡುವೆ ಅಲ್ಲಿ ಕಾಂಗ್ರೆಸ್ ಹ್ಯಾಟ್ರಿಕ್ ಶೂನ್ಯ ಸಾಧನೆಯನ್ನು ಮಾಡಿದೆ. ಇದರ ನಡುವೆ ಆಪ್ ಈ ಬಾರಿ ತನ್ನ ಅಧಿಕಾರವನ್ನು ಕಳೆದುಕೊಂಡಿದೆ. ದೆಹಲಿಯ ಚುನಾವಣೆಯ ಫಲಿತಾಂಶದ ನಂತರ I N D I A ಒಕ್ಕೂಟದಲ್ಲಿಯೂ ಕೂಡ ಕೆಲವು ಮಹತ್ವದ ಬದಲಾವಣೆಗಳಾಗಿದ್ದು, ರಾಹುಲ್ ಗಾಂಧಿ ಅವರನ್ನು I N D I A ಒಕ್ಕೂಟದ ನಾಯಕ ಅಂತ ಒಪ್ಪಿಕೊಳ್ಳೋದಕ್ಕೆ ಅಲ್ಲಿರುವಂತಹ ಯಾರೂ ಕೂಡ ರೆಡಿ ಇಲ್ಲ. ರಾಹುಲ್ ಗಾಂಧಿ ಅವರನ್ನು ತಕ್ಷಣಕ್ಕೆ ಕೆಳಗಡೆ ಇಳಿಸಬೇಕು ಅನ್ನೋದರ ಒತ್ತಾಯವೂ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಒಂದಷ್ಟು ಒತ್ತಾಯಗಳು ಕೇಳಿ ಬಂದಿದ್ವು. ಆದರೆ ದೆಹಲಿಯ ಚುನಾವಣೆಯ ನಂತರ ರಾಹುಲ್ ಗಾಂಧಿ ಅವರ ಈ ನಾಯಕತ್ವ ಬಹುತೇಕ ಅಲ್ಲ, ಕಂಪ್ಲೀಟ್ ಆಗಿ ಅಂತ್ಯ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅನುಮಾನ ಇಲ್ಲ. ಅದರ ಜೊತೆಗೆ ಗೆಳೆಯರೆ, I N D I A ಒಕ್ಕೂಟದ ಮಿತ್ರ ಪಕ್ಷಗಳು ಅಂದರೆ ಆ ಕೂಟದಲ್ಲಿರುವಂತಹ ಪಕ್ಷಗಳು ಏನನ್ನ ಆರೋಪ ಮಾಡ್ತಾ ಇದ್ದಾವೆ ಅಂದರೆ, ದೆಹಲಿಯಲ್ಲಿ ಕಾಂಗ್ರೆಸ್ ತಾನೂ ಕೂಡ ಸೋಲ್ತು, ಅದರ ಜೊತೆಗೆ ಆಮ್ ಆದ್ಮಿ ಪಾರ್ಟಿಯನ್ನು ಕೂಡ ಸೋಲಿಸಿದೆ. ದೆಹಲಿಯಲ್ಲಿ ಬಿ ಜೆ ಪಿಯ ಗೆಲುವಿಗೆ ಕಾಂಗ್ರೆಸ್ ಕೂಡ ಕಾರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, ರಾಷ್ಟ್ರ ರಾಜಕಾರಣದಲ್ಲಿ I N D I A ಒಕ್ಕೂಟದಲ್ಲಿ ಆಗಿರುವಂತಹ ಮಹತ್ವದ ಬೆಳವಣಿಗೆ ಏನು ಮತ್ತು ದೆಹಲಿ ಚುನಾವಣೆಯಲ್ಲಿ ಬಿ ಜೆ ಪಿಯನ್ನು ಗೆಲ್ಲಿಸೋದಕ್ಕೆ ಕಾಂಗ್ರೆಸ್ ಯಾವ ರೀತಿಯಾಗಿರುವಂತಹ ಕೊಡುಗೆಯನ್ನು ಕೊಟ್ಟಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದೆಹಲಿಯಲ್ಲಿ ಬಿ ಜೆ ಪಿ ನಲವತ್ತೆಂಟು ಸೀಟ್ಗಳನ್ನು ಪಡೆದು ಈಗ ಅಧಿಕಾರದ ಗದ್ದುಗೆ ಹಿಡಿದಿದೆ. ಸುಮಾರು ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ ಈಗ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ. ಈ ವಿಚಾರವನ್ನು ArvindKejriwal ಅವರು ಬಹಳ ಅಂದರೆ ಬಹಳ ರೀ ಉತ್ತಮ ರೀತಿಯಾಗಿ ಈ ಸೋಲನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ನಾನು ಕೂಡ ಏನನ್ನ ನಿರೀಕ್ಷೆ ಮಾಡಿದ್ದೆ ಅಂದರೆ, ArvindKejriwal ಅವರು ಕೂಡ ಈ ಒಂದು ಸೋಲನ್ನು ಇ ವಿ ಎಂ ಮೇಲೆ ಹಾಕ್ತಾರೆ ಅಂತ ನಾನು ಕೂಡ ಭಾವಿಸಿದ್ದೆ. ಆದರೆ ArvindKejriwal ಅವರು ತುಂಬ ಪ್ರಬುದ್ಧವಾಗಿಯೇ ಮಾತನಾಡಿದ್ದಾರೆ, ತುಂಬ ಪ್ರಬುದ್ಧವಾಗಿ ತಮ್ಮ ಸೋಲನ್ನು ಒಪ್ಪಿಕೊಂಡಿದ್ದಾರೆ. ಹೌದು, ನಮ್ಮ ಸರ್ಕಾರಕ್ಕೆ ಸೋಲಾಗಿದೆ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ತೀವಿ, ಬಿ ಜೆ ಪಿಗೆ ಶುಭ ಹಾರೈಸ್ತೀನಿ ಮತ್ತು ನಮ್ಮ ಸರ್ಕಾರದಲ್ಲಿ ನಾವು ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ಒದಗಿಸಿದ್ದೇವೆ, ಅದನ್ನು ಮತ್ತಷ್ಟು ಬಿ ಜೆ ಪಿ ಬಲಪಡಿಸಲಿ, ಅವರಿಗೆ ನಾನು ತುಂಬು ಹೃದಯದಿಂದ ಶುಭವನ್ನು ಹಾರೈಸ್ತೀನಿ ಅಂತ ಅವರು ತಮ್ಮ ಸೋಲನ್ನು ಒಪ್ಪಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರ ತರಹ ಸೋಲಿಗೆ ಇ ವಿ ಎಂ ಕಾರಣ, ಇ ವಿ ಎಂ ಹ್ಯಾಕ್ ಆಗಿದೆ ಅನ್ನುವಂತಹ ಕುಂಟು ನೆಪವನ್ನು ಕೊಟ್ಟಿರಲಿಲ್ಲ. ArvindKejriwal ಅವರು ಬಹಳ ಪ್ರಬುದ್ಧವಾಗಿಯೇ ಮಾತನಾಡಿ ತಮ್ಮ ಸೋಲನ್ನು ಒಪ್ಪಿಕೊಂಡಿದ್ದಾರೆ. ಆಮ್ ಆದ್ಮಿ ಪಾರ್ಟಿಯ ಸೋಲನ್ನು ಅವರು ಒಪ್ಪಿಕೊಂಡಿದ್ದಾರೆ. ಗೆಳೆಯರೆ, ಈ ಆಮ್ ಆದ್ಮಿ ಪಾರ್ಟಿ ಅಲ್ಲಿ ಸೋಲೋದಕ್ಕೆ ಕಾಂಗ್ರೆಸ್ ಯಾವ ರೀತಿಯಾಗಿ ಕಾರಣ ಆಯಿತು ಅನ್ನೋದನ್ನು ಹೇಳಿಬಿಡ್ತೀನಿ. ಗೆಳೆಯರೆ, ಮೈತ್ರಿ ಪಕ್ಷ ಅಂದರೆ ಏನು, ಎಲ್ಲಿ ನಮಗೆ ಸೋಲಾಗತ್ತೆ ಅನ್ನೋದು ಗೊತ್ತಿರುತ್ತೋ ಅದನ್ನು ತಿಳಿದುಕೊಂಡು ಅಲ್ಲಿ ತಮ್ಮ ಮಿತ್ರ ಪಕ್ಷಕ್ಕೆ ಸಹಾಯವನ್ನು ಮಾಡಬೇಕು. ಅಥವಾ ಎಲ್ಲಿ ನಾವು ಒಬ್ಬರೇ ಗೆಲ್ಲೋದಕ್ಕಾಗೋದಿಲ್ಲ ಅನ್ನೋದು ಗೊತ್ತಿರುತ್ತೋ ಇನ್ನೊಂದು ಮಿತ್ರ ಪಕ್ಷದ ಜೊತೆ ಅಲ್ಲಿ ಸೇರಿಕೊಂಡು ಆ ಒಂದು ಕ್ಷೇತ್ರವನ್ನು ಅಥವಾ ಆ ಒಂದು ರಾಜ್ಯವನ್ನು ಗೆಲ್ಲೋದಕ್ಕೆ ನೋಡೋದಕ್ಕೆ ಮೈತ್ರಿ ಅಂತ ಕರೀತಾರೆ. ಆದರೆ ಇಲ್ಲಿ ಕಾಂಗ್ರೆಸ್ ಮಾಡಿದ್ದೇನು ಗೆಳೆಯರೆ, ಕಳೆದ ಎರಡು ಚುನಾವಣೆಗಳಿಂದಲೂ ಕೂಡ ಕಾಂಗ್ರೆಸ್ ಅಲ್ಲಿ ಶೂನ್ಯ ಸಾಧನೆ ಮಾಡಿದೆ. ಅಂದರೆ ಒಂದೇ ಒಂದು ಸೀಟನ್ನು ಕೂಡ ಅಲ್ಲಿ ಕಾಂಗ್ರೆಸ್ ಗೆದ್ದಿಲ್ಲ. ಈ ಬಾರಿಯೂ ಕೂಡ ಕಾಂಗ್ರೆಸ್ಗೆ ಗೊತ್ತಿತ್ತು ಏನು ಅಂದರೆ ನಾವು ಬಹಳ ಸೀಟ್ಗಳನ್ನು ಗೆಲ್ಲೋದಿಲ್ಲ ಅನ್ನೋದು ಕೂಡ ಗೊತ್ತಿತ್ತು. ಏನು ಅಂದರೆ ಖಾತೆ ಓಪನ್ ಮಾಡ್ಬೋದೇ ಹೊರತು ಅಧಿಕಾರಕ್ಕೆ ಬರುವುದಿಲ್ಲ ಅನ್ನೋದು ಕಾಂಗ್ರೆಸ್ಗೆ ಗೊತ್ತಿತ್ತು. ಅದರ ಜೊತೆಗೆ ಅರವಿಂದ್ ಕೇಜ್ರಿವಾಲ್ ಅವರು ಕೂಡ ಅಲ್ಲಿ ತಾವು ಏಕಾಂಗಿಯಾಗಿ ಸ್ಪರ್ಧೆಯನ್ನು ಮಾಡ್ತೀವಿ ಅಂತ ಹೇಳ್ಕೊಂಡಿದ್ರು. ಏಕಾಂಗಿಯಾಗಿ ಸ್ಪರ್ಧೆಯನ್ನು ಅರವಿಂದ್ ಕೇಜ್ರಿವಾಲ್ ಅವರು ಮಾಡ್ತೀವಿ ಅಂತ ಹೇಳಿಕೊಂಡಾಗ ಈ ಒಂದು ಮೈತ್ರಿಕೂಟದ ಅಧ್ಯಕ್ಷತೆಯನ್ನು ಅಥವಾ ನಾಯಕತ್ವವನ್ನು ವಹಿಸಿಕೊಂಡಿರುವಂತಹ ರಾಹುಲ್ ಗಾಂಧಿಯವರು ಪ್ರಬುದ್ಧತೆಯನ್ನು ಮೆರೆದು ಏನು ಮಾಡಬೇಕಿತ್ತು? ಕೆಲವು ಕಡೆಗಳಲ್ಲಿ ತಮ್ಮ ಅಭ್ಯರ್ಥಿಯನ್ನು ಅಲ್ಲಿ ಕಣಕ್ಕೆ ಇಳಿಸಬಾರ್ದಾಗಿತ್ತು. ಸೊ ಇದರಿಂದಾಗಿ ಆಮ್ ಆದ್ಮಿ ಪಕ್ಷಕ್ಕೆ ಅಲ್ಲಿ ಸಹಾಯ ಆಗ್ತಾ ಇತ್ತು. ಸೊ ಇದೇ ಅಲ್ವೇ ಮೈತ್ರಿ ಧರ್ಮ ಅಂದರೆ. ಆದರೆ ರಾಹುಲ್ ಗಾಂಧಿಯವರು ಏನು ಮಾಡಿದ್ರು? ಎಲ್ಲ ಎಪ್ಪತ್ತು ಪಕ್ಷಗಳಿಗೂ ಕೂಡ ತಮ್ಮ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ರು. ಇದು ಈಗ ಆಮ್ ಆದ್ಮಿ ಪಾರ್ಟಿ ಸೋಲಿಗೆ ಕಾರಣ ಆಗಿದೆ. ಯಾಕೆ ಅಂತ ಒಂದು ಸಿಂಪಲ್ ಆಗಿರುವಂತಹ ಎಕ್ಸಾಂಪಲ್ ಹೇಳಿಬಿಡ್ತೀನಿ ಗೆಳೆಯರೆ. ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಸೋತಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅನ್ನುವಂತಹ ಘಟಾನುಘಟಿ ನಾಯಕ ಅಲ್ಲಿ ನಾಲ್ಕು ಸಾವಿರದ ಐನೂರು ಮತಗಳಿಂದ ಸೋತಿದ್ದಾರೆ. ಅಲ್ಲಿ ಬಿಜೆಪಿಯ ಪರ್ವೇಶ್ ವರ್ಮಾ ಗೆದ್ದಿದ್ದಾರೆ. ಇನ್ನೊಂದು ಸೋಜಿಗ ಏನು ಅಂದರೆ, ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದಂತಹ ಸ್ಪರ್ಧಿ ಅಲ್ಲಿ ಅಷ್ಟೇ ಮತಗಳನ್ನು ಪಡೆದಿದ್ದಾರೆ. ಅಂದರೆ ನಾಲ್ಕು ಸಾವಿರದ ಎಂಟುನೂರು ಮತಗಳನ್ನು ಪಡೆದಿದ್ದಾರೆ. ಆ ನಾಲ್ಕು ಸಾವಿರದ ಎಂಟುನೂರು ಮತಗಳು ಅರವಿಂದ್ ಕೇಜ್ರಿವಾಲ್ ಅವರಿಗೆ ಶಿಫ್ಟ್ ಆಗಿದ್ದರೆ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಗೆಲ್ತಾ ಇದ್ರು. ಇನ್ನು ಜಂಗ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ ಬಿ ಜೆ ಪಿ ಅಲ್ಲಿ ಆರುನೂರ ಎಂಬತ್ತೈದು ಮತಗಳ ಅಂತರದಿಂದ ಗೆದ್ದಿದೆ. ಅಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿ ಎಂಟುನೂರ ಅರವತ್ತಾರು ಮತಗಳನ್ನು ಪಡೆದಿದ್ದಾರೆ. ಸೊ ಆ ಎಂಟುನೂರ ಅರವತ್ತಾರು ಮತಗಳು ಆಮ್ ಆದ್ಮಿ ಪಾರ್ಟಿಗೆ ಶಿಫ್ಟ್ ಆಗಿದ್ದರೆ ಅಲ್ಲಿಯೂ ಕೂಡ ಆಮ್ ಆದ್ಮಿ ಪಾರ್ಟಿ ಗೆಲ್ತಾ ಇತ್ತು. ಸೊ ಹೀಗೆ ಒಂದು ಎರಡು ಕಡೆ ಅಂತಲ್ಲ, ಎಲ್ಲ ಕಡೆಗಳಲ್ಲಿಯೂ ಕೂಡ ಆಮ್ ಆದ್ಮಿ ಪಾರ್ಟಿಯ ಓಟುಗಳು ಕಾಂಗ್ರೆಸ್ ಪಾಲಾಗಿವೆ. ಹಾಗಾಗಿಯೇ ಕಾಂಗ್ರೆಸ್ ಈ ಬಾರಿ ಬಿ ಜೆ ಪಿ ಗೆಲುವಿನಲ್ಲಿ ಬಹಳ ದೊಡ್ಡ ಒಂದು ಕೊಡುಗೆಯನ್ನು ನೀಡಿದೆ. ಕಾಂಗ್ರೆಸ್ ಏನಾದರೂ ಅಲ್ಲಿ ತನ್ನ ಮೈತ್ರಿ ಧರ್ಮವನ್ನು ಪಾಲಿಸಿ, ಅಂದರೆ ದೆಹಲಿಯಲ್ಲಿ ಮೈತ್ರಿ ಆಗಿಲ್ಲ, ಆದರೆ ರಾಷ್ಟ್ರ ಮಟ್ಟದಲ್ಲಂತೂ ಮೈತ್ರಿಕೂಟ ಅಂತೂ ಇದ್ದೇ ಇದೆ. ಆ ಮೈತ್ರಿಕೂಟದ ನಾಯಕತ್ವವನ್ನು ರಾಹುಲ್ ಗಾಂಧಿ ಅವರು ವಹಿಸ್ಕೊಂಡಿದ್ದಾರೆ. ಸೊ ಅದನ್ನು ಅವರೇನಾದರೂ ಮೈತ್ರಿ ಧರ್ಮವನ್ನು ಪಾಲಿಸಿ ಅಲ್ಲಿ ಕಾಂಗ್ರೆಸ್ನಲ್ಲಿ ಕೆಲವು ಕಡೆಗಳಲ್ಲಿ ತಮ್ಮ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸದೇ ಇದ್ದಿದ್ರೆ ಖಂಡಿತವಾಗಿಯೂ ಕೂಡ ಬಿ ಜೆ ಪಿ ಮತ್ತು ಆಮ್ ಆದ್ಮಿ ಪಾರ್ಟಿಯಲ್ಲಿ ನೆಕ್ ಟು ನೆಕ್ ಫೈಟ್ ಬರ್ತಾ ಇತ್ತು. ಈ ತರಹ ಒನ್ ಸೈಡೆಡ್ ಆಗ್ತಾ ಇರಲಿಲ್ಲ. ಇದೇ ಈಗ I N D I A ಒಕ್ಕೂಟದಲ್ಲಿ ಬಹಳ ಅಂದರೆ ಬಹಳ ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗಿದೆ. ಈ ಬಾರಿ ಮಮತಾ ಬ್ಯಾನರ್ಜಿಯೂ ಕೂಡ ಸಿಡಿದೆದ್ದಿದ್ದಾರೆ. ದೆಹಲಿಯಲ್ಲಿ ಕಾಂಗ್ರೆಸ್ ಒಂದು ಮೈತ್ರಿ ಧರ್ಮವನ್ನು ಪಾಲಿಸಬೇಕಾಗಿತ್ತು, ಆದರೆ ಪಾಲಿಸಿಲ್ಲ ಅಂತ ಮಮತಾ ಬ್ಯಾನರ್ಜಿ ರಾಹುಲ್ ಗಾಂಧಿ ಅವರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಆನಂತರ Akhilesh Yadav ಅವರು ಕೂಡ ಮಾತನಾಡಿದ್ದಾರೆ. ಇನ್ನು ಓಮರ್ ಅಬ್ದುಲ್ಲಾ ಅಂತೂ ಕೂಡ ಸಹಜವಾಗಿಯೇ ರಾಹುಲ್ ಗಾಂಧಿ ಅವರಿಂದಲೇ ಈ ಬಾರಿ ಆಮ್ ಆದ್ಮಿ ಪಾರ್ಟಿ ಸೋಲ್ತು, ಬಿ ಜೆ ಪಿಯ ಗೆಲುವಿಗಾಗಿ ರಾಹುಲ್ ಗಾಂಧಿ ಬಹಳ ಶ್ರಮವಹಿಸಿದ್ದಾರೆ ಅಂತ ವ್ಯಂಗ್ಯಭರಿತವಾದಂತಹ ಟ್ವೀಟ್ ಮಾಡಿದ್ದಾರೆ. ಈಗ ಗೆಳೆಯರೆ, I N D I A ಒಕ್ಕೂಟದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಹೇಳಿಬಿಡ್ತೀನಿ. ಗೆಳೆಯರೆ, ಯಾವಾಗ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆ ಸೋಲ್ತೋ ಆಗಲೇ ರಾಹುಲ್ ಗಾಂಧಿ ಅವರ ನಾಯಕತ್ವದ ಬಗ್ಗೆ ಪ್ರಶ್ನೆಯೂ ಕೂಡ ಎದ್ದಿತ್ತು. ರಾಹುಲ್ ಗಾಂಧಿ ಅವರು ನಮ್ಮ ಒಂದು ಒಕ್ಕೂಟದ ನಾಯಕತ್ವವನ್ನು ವಹಿಸೋದು ಬೇಡ, ನಮ್ಮ ಒಕ್ಕೂಟದ ನಾಯಕತ್ವವನ್ನು ಏನಾದರೂ ಅವರು ವಹಿಸಿದ್ರೆ ನಾವು ಆ ಒಕ್ಕೂಟದಲ್ಲೇ ಇರೋದಿಲ್ಲ ಅಂತ Akhilesh Yadav, ಓಮರ್ ಅಬ್ದುಲ್ಲಾ, ಈ ಕಡೆ ಉದ್ಧವ್ ಠಾಕ್ರೆ, ಆನಂತರ ಶರದ್ ದಾದಾ ಪವಾರ್, ಈ ರೀತಿಯಾಗಿರುವಂತಹ ದೊಡ್ಡ ದೊಡ್ಡ ನಾಯಕರೇ ಹೇಳಿದರು. ಆ ಸಮಯದಲ್ಲಿ ದೆಹಲಿಯಲ್ಲಿ ಏನಾದರೂ ಮ್ಯಾಜಿಕ್ ಆಗಬಹುದಾ ಅಂತ ರಾಹುಲ್ ಗಾಂಧಿ ಕಾಯ್ತಾ ಇದ್ರು. ಆದರೆ ದೆಹಲಿಯಲ್ಲಿಯೂ ಕೂಡ ಮ್ಯಾಜಿಕ್ ಆಗಲಿಲ್ಲ. ಹ್ಯಾಟ್ರಿಕ್ ಸಾಧನೆಯನ್ನು ಮಾಡಿದ್ದಾರೆ, ಹ್ಯಾಟ್ರಿಕ್ ಶೂನ್ಯ ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿಯೇ ಇಲ್ಲಿರುವಂತಹ ಪ್ರಾದೇಶಿಕ ಪಕ್ಷಗಳು ಅಂದರೆ I N D I A ಒಕ್ಕೂಟದಲ್ಲಿರುವಂತಹ ಪ್ರಾದೇಶಿಕ ಪಕ್ಷಗಳು ಇವಾಗ ಏನು ಹೇಳ್ತಾ ಇದ್ದಾವೆ ಅಂದರೆ, ನಾವು ನಮ್ಮ ಸ್ವಂತ ಬಲದಲ್ಲಿ ಹೋದರೆ ಅಧಿಕಾರವನ್ನಾದರೂ ನಾವು ಪಡೆಯುವಂತಹ ಸಾಧ್ಯತೆ ಇರುತ್ತೆ, ಆದರೆ ಕಾಂಗ್ರೆಸ್ ಜೊತೆಗೆ ನಾವೇನಾದರೂ ಮೈತ್ರಿಯನ್ನು ಮಾಡಿಕೊಂಡ್ರೆ ಅಲ್ಲಿ ಖಂಡಿತವಾಗಿಯೂ ನಮಗೆ ಸೋಲಾಗತ್ತೆ ಅನ್ನುವಂತಹ ಮಾತನ್ನು ಒಂದಷ್ಟು ಮಿತ್ರ ಪಕ್ಷಗಳು ಈಗ ಹೇಳ್ತಾ ಇವೆ. ಅದರ ಜೊತೆಗೆ ಅಲ್ಲಿರುವಂತಹ ಪ್ರಾದೇಶಿಕ ಪಕ್ಷಗಳು ಕೂಡ ಹೇಳ್ತಾ ಇದ್ದಾವೆ. ಇನ್ನು ರಾಹುಲ್ ಗಾಂಧಿ ಅವರು ತಕ್ಷಣವೇ ತಮ್ಮ I N D I A ಒಕ್ಕೂಟದ ನಾಯಕತ್ವ ಸ್ಥಾನ ಏನಿದೆಯಲ್ಲ ಅದನ್ನು ಮಮತಾ ಬ್ಯಾನರ್ಜಿ ಅವರಿಗೆ ಹಸ್ತಾಂತರಿಸಿ ತಾವೂ ಕೂಡ ಒಂದು ಮಿತ್ರ ಪಕ್ಷವಾಗಿ ಇರಬೇಕು ಅನ್ನುವಂತಹ ಒತ್ತಾಯಗಳು ಈಗ ಜಾಸ್ತಿ ಆಗ್ತಾ ಇವೆ, ಒತ್ತಡಗಳು ಕೂಡ ಇದು ಜಾಸ್ತಿ ಆಗ್ತಾ ಇವೆ. ಒಂದು ವೇಳೆ ರಾಹುಲ್ ಗಾಂಧಿ ಅವರು ಒಪ್ಪದೇ ಇದ್ದರೆ ಎಲ್ಲ ಮೈತ್ರಿ ಪಕ್ಷಗಳು ಅಂದರೆ ಆ I N D I A ಒಕ್ಕೂಟದಲ್ಲಿರುವಂತಹ ಎಲ್ಲ ಪಕ್ಷಗಳು ಒಂದೊಂದಾಗಿ ಒಕ್ಕೂಟದಿಂದ ಹೊರಗಡೆ ಬರ್ತವೆ. ಇದು ರಾಷ್ಟ್ರ ರಾಜಕಾರಣದಲ್ಲಿ ಬಹಳ ದೊಡ್ಡ ಬೆಳವಣಿಗೆಗೆ ಕಾರಣ ಆಗುತ್ತೆ. ಗೆಳೆಯರೆ, ಇದು ದೆಹಲಿ ಚುನಾವಣೆ ಬಳಿಕ I N D I A ಒಕ್ಕೂಟದಲ್ಲಿ ಆಗ್ತಾ ಇರುವಂತಹ ಮಹತ್ವದ ಬೆಳವಣಿಗೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.